ಅದು ನಾವು ಮಾರ್ಕ್ಸ್ ಪ್ರಿಂಟ್ ಮಾಡೋದಲ್ಲ ನೀವು ಇದನ್ನೆಲ್ಲ ಮೊದಲೇ ಸ್ವಲ್ಪ ತಿಳ್ಕೊಂಡು ಬಂದ್ರೆ ಅನುಕೂಲ ಆಗುತ್ತೆ ಯೂನಿವರ್ಸಿಟಿಗಳು ಯೂನಿವರ್ಸಿಟಿಮಸ್ ಕಾಲೇಜುಗಳ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ ಮಾಡ್ತಾ ಇದ್ದೀವಿ ಅಂಡರ್ಸ್ಟ್ಯಾಂಡ್ ಓಕೆ ಸರ್ ಆಟೋನೋಮಸ್ ಕಾಲೇಜು ಗಳಿಗೆ ಎರಡು ತಿಂಗಳ ತಿಂಗಳೊಳಗಡೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಅಂದ್ರೆ ಮಂಗ್ಳೂರು ಯೂನಿವರ್ಸಿಟಿ ಪ್ರತಿಷ್ಠಿತ ಯೂನಿವರ್ಸಿಟಿ ದೇಶದಲ್ಲಿ ಪ್ರತಿಷ್ಠಿತ ಯೂನಿವರ್ಸಿಟಿ ಅಂತ ಕಳಿಸಿಕೊಂಡ ಮಂಗ್ಳೂರು ಯೂನಿವರ್ಸಿಟಿಗೆ ಸಾಧ್ಯ ಇಲ್ಲ ಸರ್ ರಿಸಲ್ಟ್ ಕೊಡುವಾಗ ನಾಲ್ಕು ತಿಂಗಳಾಗುತ್ತೆ ಸರ್ ಒಂದೇ ತರ ಎಂ ಕೆಮಿಸ್ಟ್ರಿ ಬ್ಯಾಚಿನ ಬ್ಯಾಚಿನ ರಿಸಲ್ಟ್ ಬಂದದ್ದು ನಾಲ್ಕು ತಿಂಗಳ ನಂತರ ದಿವಸಗಳು ಎಕ್ಸಾಮ್ ಫೀಸ್ ಅದು ಅವೈಜ್ಞಾನಿಕವಾಗಿ ಸರ್ ಆರ್ನೂರು ರೂಪಾಯಿ ಇದ್ದಂತೀಸ್ ಗಳನ್ನು ತೌಸಂಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ವರೆಗೆ ಏರಿಸಿದೆ ಒನ್ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಹೈಕ್ ಆಗಿದೆ ಸರ್ ಇದಕ್ಕೆ ಇದಕ್ಕೆ ಯಾವ ರೀತಿಯಾದಂತಹ ಸಮಯ ನೀವು ಕೊಟ್ಟಿರಂತ ನಮ್ಮ ಪ್ರಶ್ನೆ ಇರುವಂತ ಸರ್ ಅದ್ರ ಜೊತೆಗೆ ಪಿಜಿ ಫೀಸ್ ಗಳು ಪಿಜಿಯ ಎಲ್ಲಾ ಸೆಕ್ಟರ್ ಫೀಸ್ ಗಳು ಹೆಚ್ಚಾಗಿದೆ ಪ್ರತಿಶತ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಹೆಚ್ಚಾಗಿರುವಂತ ವಿಚಾರಗಳು ನಮ್ಗಳಿಗೆ ಇದು ಬಂದಿದೆ ಇದಕ್ಕಾಗಿ ನಾವು ಹೋರಾಟದ ಹಾದಿಯನ್ನೇ ಇಡ್ತಿರ್ಲಿಲ್ಲ ಸರ್ ನಿಮ್ಮ ಹತ್ರ ಒಂದೆರಡು ಬಾರಿ ಮನವಿಯನ್ನು ಮಾಡಿದ್ದೇವೆ ನೀವು ಕೂಡ ಅಂತ ಒಂದು ಮಾಡ್ತಾ ನಿಮ್ಮ ಬೇಡಿಕೆ ಏನು ಅನ್ನೋದನ್ನು ದಯವಿಟ್ಟು ತಿಳಿಸಿದೆ ನಾವು ಕೂಡ ಯಾವತ್ತೂ ಕೂಡ ಸಾರ್ವಜನಿಕ ಆಸ್ತಿಯನ್ನು ಹಾನಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಬಂದವರಲ್ಲ ಬದಲಾಗಿ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿರುವಂತ ಹಿಂದಿನ ದಿವಸಗಳಲ್ಲಿ ಕೂಡ ನಮ್ಮ ನಿಯೋಗಗಳು ಎರಡು ಬಾರಿ ನಿಮ್ಮನ್ನ ಭೇಟಿ ಆಯಿತು ನೀವುಗಳೇ ಸ್ವತಃ ಒಂದು ವಿ ಸಿಎ ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ ಹಾಗಾದ್ರೆ ನಮ್ಮ ಯೂನಿವರ್ಸಿಟಿ ಇದು ಎಲ್ಲಿವರೆಗೆ ಮುಟ್ಟಿದೆ ಅನ್ನುವಂಥದ್ದು ಹೇಳುದು ಒಬ್ಬ ವಿ ಸಿ ಜವಾಬ್ದಾರಿತ ಸ್ಥಾನದಲ್ಲಿ ನಿಂತ ವಿ ಸಿ ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಂತ ಆದ್ರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗ್ತಿಲ್ಲ ಅಂತ ಒಪ್ಪಿಕೊಂಡ ಹಾಗೆ ಆಗಿದೆ ಅಲ್ಲ ಸರ್ ಹಾಗಾಗಿ ಸಿಂಡಿಕೇಟ್ ಸಭೆಯಲ್ಲಿ ಎಲ್ಲ ಬೇರೆ ಬೇರೆ ತರಹದ ವ್ಯಕ್ತಿಗಳು ಬಂದಿದ್ದಾರೆ ಅದರದ್ದು ಗೌರವವನ್ನು ನಾನು ಕಾಕೊಳ್ಬೇಕಾಗುತ್ತೆ ನಿಮ್ಗೊಂದು ಲಿಮಿಟೆಡ್ ಟೈಮ್ ನಲ್ಲಿ ನಿಮ್ಮ ಮನವಿಯನ್ನು ಕೊಡಿ ಸರ್ಕಾರಕ್ಕೆ ಕಳಿಸ್ಕೊಡ್ತೇನೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಾನು ವ್ಯವಸ್ಥೆ ಮಾಡ್ತೇನೆ ಸರ್ ಯು ಇದನ್ನೇ ನೀವುಗಳು ನಾವು ಒಂದು ತಿಂಗಳಿಂದ ಬಂದಾಗ ಒಂದು ವಾರದಿಂದ ಬಂದಾಗ ಸರ್ ಹೇಳಿದ್ವಿ ಮಾರ್ಕ್ಸ್ ಕಾರ್ಡ್ ನ ವಿಚಾರವನ್ನ ನಾವು ಹೇಳಿದ್ವಿ ಹಾರ್ಡ್ ಕಾಪಿ ಸಿಕ್ತಿಲ್ಲ ಅದೇ ಆಟೋನಮಸ್ ಕಾಲೇಜ್ಗಳು ಇದೇ ಮಂಗಳೂರಿನಲ್ಲಿರುವಂತಹ ಎಷ್ಟೋ ಆಟೋನಮಸ್ ಕಾಲೇಜ್ಗಳು ಮಾರ್ಕ್ಸ್ ಕಾರ್ಡ್ ಹಾರ್ಡ್ ಕಾಪಿಯನ್ನು ಕೊಟ್ಟಿದೆ ನೀವ್ ಹೇಳ್ತೀರಿ ಸರ್ಕಾರದಿಂದ ಅದನ್ನು ಇಲ್ಲ ಅಂತ ಹೇಳಿ ಆ ಆಟೋನಮಸ್ ಕಾಲೇಜ್ಗಳಿಗೆ ಮತ್ತೆ ಇಲ್ಲಿಯ ಮಂಗಳೂರು ಯೂನಿವರ್ಸಿಟಿ ಕಾಲೇಜ್ಗಳಿಗೆ ಸರ್ಕಾರಗಳು ಬೇರೆ ಇದೆಯಾ ಇಲ್ಲ ಅಲ್ಲ ಸರ್ ಒಂದೇ ಸರ್ಕಾರ ಇರುವಂತ ತಿಳ್ಕೊಳ್ಬೇಕು ಹೇಗೆ ಸರ್ ಖಂಡಿತ ಬೇರೆ ಒಂದು ವಿಷಯ ಇದನ್ನು ನಿಮ್ಮಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ ಖಂಡಿತವಾಗೂ ನಿರೀಕ್ಷೆ ಮಾಡಿಲ್ಲ ನಾನು ಮಾತಾಡ್ತಿರುವಾಗ ಒಂದು ನಿಮಿಷ ದಯವಿಟ್ಟು ಕೇಳಬೇಕು ಇದು ಸಾರ್ವಜನಿಕ ಆಸ್ತಿ ನಿಮಗೆ ನಿಮ್ಮ ಬೇಡಿಕೆಗಳನ್ನು ಮಂಡಿಸಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಈ ದೇಶ ನಿಮ್ಗೆ ಅಧಿಕಾರ ಕೊಟ್ಟಿದೆ ಆದರೆ ವಿಶ್ವವಿದ್ಯಾಲಯದ ಆಸ್ತಿಯನ್ನು ಈ ರೀತಿ ಡ್ಯಾಮೇಜ್ ಮಾಡೋದು ನಮ್ಮ ವಿದ್ಯಾರ್ಥಿ ಏನೋ ಸಮುದಾಯಕ್ಕೆ ಸರಿಯಲ್ಲ ನೀವೇನು ಕೇಳಬೇಕು ಅದನ್ನು ಕೇಳಿ ನಾವು ಏನ್ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಪರಿಹಾರ ಕಂಡಿದ್ದು ಕೊಡ್ಲಿಕ್ಕೆ ಸಾಧ್ಯ ಇದೆ ದಿಸ್ ಇಸ್ ನಾಟ್ ದ ವೇ ಇನ್ ಬಿಚ್ ನೋ ಟು ಆಲ್ಸೋ ಪ್ರೊಟೆಸ್ಟ್ ದಯವಿಟ್ಟು ಇದನ್ನ ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ ಈ ರೀತಿ ನಿಮ್ಮ ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತು ಇದು ನನ್ನ ವಿಶ್ವವಿದ್ಯಾನಿಲಯ ನಿಮ್ಮದು ಅಲ್ಲ ಇದು ಎಲ್ಲ ಸಾರ್ವಜನಿಕರ ವಿಶ್ವವಿದ್ಯಾನಿಲಯ ಗ್ಲಾಸ್ ಹೊಡೆಯೋದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ ಫಸ್ಟ್ ಆಫ್ ಆಲ್ ಐ ಆಮ್ ರಿಯಲಿ ಸಾರಿ ಟು ಟೆಲ್ ಯು ದಟ್ ದಿಸ್ ಇಸ್ ಸಮಥಿಂಗ್ ವಿಚ್ ಇಸ್ ಅಬ್ಸಲ್ಯೂಟ್ಲಿ ನಾಟ್ ಲೀವಿ ಇದು ಚಂದ ಅಲ್ಲ ಇದೇ ರೀತಿ ಮಾಡೋದು ಸರಿಯಲ್ಲ ಪ್ರತಿಭಟನೆ ಮಾಡೋದು ನಿಮ್ಮ ಹಕ್ಕು ನಿಮ್ಮ ಹತ್ರ ಬಂದು ಉತ್ತರ ಕೊಡೋದು ನನ್ನ ಡ್ಯೂಟಿ ನಾನು ಅದನ್ನು ಕೊಡ್ತಾನೆ ಆದರೆ ಈ ಬೆಳವಣಿಗೆಯನ್ನು ಸಮಸ್ಯೆಗಳಿಗೆ ಹೇಳ್ತೀನಿ ಸರಿ ವರ್ಷದಿಂದ ನಿಮ್ಗೆ ಗೊತ್ತಿಲ್ಲ ಎಷ್ಟು ಸಮಸ್ಯೆಗಳಾಗ್ತಿದೆ ಎಷ್ಟು ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಡೈಲಿ ಬರ್ತಾರೆ ಗೊತ್ತಿದೆ ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಭಾಗದಿಂದ ಅಷ್ಟು ಜನ ಬರುವಾಗ ಇನ್ನು ನಾವು ಮೀಟಿಂಗ್ ಅಲ್ಲಿ ಇಟ್ಟು ಮನೆ ತಕೊಳ್ಳುವಂತದ್ದು ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸ್ ಆಚೆ ಹೋಗುವಂತದ್ದು ಅಲ್ಲಿಂದ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬರಬೇಕು ನಾವು ವಿದ್ಯಾರ್ಥಿಗಳು ಕಾಲೇಜ್ ಫೀಸ್ ಕಟ್ಟಬೇಕು ಮ್ಯಾನೇಜ್ಮೆಂಟ್ ಫೀಸ್ ಕಟ್ಟಬೇಕು ಎಲ್ಲ ಸಹ ಮಾಡಬೇಕು ಕೂಡ ನಮ್ಮ ಮಾರ್ಕ್ ಕಾರ್ಡ್ ನಾಶ ನಾವು ಹೋಗ್ಬೇಕು ಅದೇ ಒಂದು ವ್ಯವಸ್ಥೆ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ ಈ ಮಂಗಳೂರು ಯೂನಿವರ್ಸಿಟಿ ಎಂಬುದು ಇಡೀ ದೇಶದಲ್ಲಿ ಒಂದು ಹೆಸರ ಯೂನಿವರ್ಸಿಟಿ ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಆದ್ರೆ ಕೆಲವೊಂದು ವರ್ಷಗಳಿಂದ ಒಂದು ಅವ್ಯವಸ್ಥೆ ಈ ಮಂಗಳೂರು ಸಿಟಿ ಆಗ್ತಾ ಉಂಟು ನೀವ್ ಹೇಳ್ತೀರಿ ಪ್ರೈವೇಟ್ ಇದು ಕಾಲೇಜ್ಗಳಲ್ಲಿ ಇಷ್ಟು ಫೀಸ್ ಇಲ್ಲ ಅಂತ ಹೇಳುದು ನೀವು ಫೀಸ್ ಹೇಳಿದಾಗ ಅಷ್ಟು ಫೀಸ್ ಅಲ್ಲಿಗೆ ಹೋಗ್ತಾರೆ ಇಡೀ ಮ್ಯಾಂಗ್ ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಮಧ್ಯಮ ಕುಟುಂಬದಿಂದ ಬಂದಿರುವಂತವರು ಪ್ರೈವೇಟ್ ಕಾಲೇಜ್ಗಳಿಗೆ ಅಷ್ಟು ಫೀಸ್ ತುಂಬಬೇಕಾದ್ರೆ ಅವರು ಅಲ್ಲಿಗೆ ಹೋಗ್ತಿದ್ರು ಆದ್ರೆ ಕೆಲವೊಂದು ಸಮಸ್ಯೆಗಳನ್ನ ನಮ್ಮ ಈ ಯೂನಿವರ್ಸಿಟಿ ಅಲ್ಲಿ ಬರ್ತಾರೆ ಹಾಗಂದ್ರೆ ಈ ನಿಲುವು ಏನು ನೀವು ಹೇಳಿದ್ರೆ ಗೌರ್ಮೆಂಟ್ ಇಂದ ಫಂಡ್ ಬರುವುದಿಲ್ಲ ಹೇಳ್ಕೊಂಡು ಹಾಗೆ ವಿದ್ಯಾರ್ಥಿಗಳಿಂದಲೇ ಸಂಪೂರ್ಣವಾಗಿ ತಗೊಳ್ಬೇಕಾ ಶಿಕ್ಷಣ ಕಾಶಿ ಕರಾವಳಿ ಭಾಗ ಶಿಕ್ಷಣದಲ್ಲಿ ಅತಿ ಹೆಚ್ಚು ಉನ್ನತ ಉನ್ನತ ಮಟ್ಟದಲ್ಲಿ ಸೇರಿದ್ದಾರೆ ಸೇರ್ಕೊಂಡಿದ್ದಾರೆ ವಿದ್ಯಾರ್ಥಿಗಳಿದ್ದವರು ಆದ್ರೆ ಪ್ರಸ್ತುತ ವಿಷಯ ನೋಡಿದಾಗ ಎಲ್ಲಿಂದ ಎಲ್ಲಿ ಹೋಗ್ತಿದೆ ಇದರಲ್ಲಿ ರಾಜ್ಯ ಸರ್ಕಾರ ಏನೋ ಸಮಸ್ಯೆಗಳು ಮಾಡ್ತಿದೆಯಾ ಅಲ್ಲ ಯೂನಿವರ್ಸಿಟಿ ಏನೋ ಸಮಸ್ಯೆಗಳಿದೆಯಾ ಅಲ್ಲಿ ಕಾಲೇಜ್ನವರು ಏನಕ್ಕೆ ಯೂನಿವರ್ಸಿಟಿ ಮೇಲೆ ಹಾಕಿ ಬಿಡ್ತಾರೆ ಈಗ ನಿಮ್ಮ ಗಮನದಲ್ಲಿ ಕೆಲವೊಂದು ವಿಷಯಗಳು ಇರ್ಬೋದು ಕೆಲವೊಂದು ವಿಷಯ ಇಲ್ಲದಿರಬಹುದು ಆದ್ರೆ ವಿದ್ಯಾರ್ಥಿಗಳು ಈ ಗೊಂದಲದಲ್ಲಿದ್ದಾರೆ ಸರ್ ಅಧ್ಯಾಪಕರ ಗೊಂದಲದಲ್ಲಿದ್ದಾರೆ ನಾವು ಯಾರದ್ದು ಹೋಗಬೇಕು ನೀವ್ ಹೇಳ್ತೀರಿ ಗೌರ್ಮೆಂಟ್ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ರು ತಪ್ಪು ಹಂಡ್ರೆಡ್ ಪರ್ಸೆಂಟ್ ಹೋಗ್ತೇವೆ ವಿದ್ಯಾರ್ಥಿಗಳು ಆ್ರೋಶಿದ್ದಾರೆ ಅನಾಧ್ಯಾಪಕವಾಗಿ ಆಗಿ ಹೋಗಿದೆ ತಪ್ಪಾಗಿರ್ಬೇಕು ನೂರಕ್ಕೆ ನೂರು ತಪ್ಪಾಗಿದೆ ಸರ್ ಇಲ್ಲ ಅಂತ ಹೇಳುದಿಲ್ಲ ಆದ್ರೆ ವಿದ್ಯಾರ್ಥಿಗಳು ಇಷ್ಟು ದಿವಸ ತಮ್ಮ ತಾಳ್ಮೆಯಲ್ಲಿ ಕುತ್ಕೊಂಡಾದಾಗ ಯೂನಿವರ್ಸಿಟಿ ಎಲ್ಲಿಯವರೆಗೆ ಹೋಗಿದೆ ಈಗ ನೀವು ನಿಮ್ಮ ಕೆಲಸಗಳು ಮಾಡಿದ್ರು ಮೀಟಿಂಗ್ ಮಾಡಿದ್ರು ಆದ್ರೆ ಪ್ರತಿಯೊಂದು ಲಿಖಿತ ರೂಪದಲ್ಲಿ ಇರ್ಬೇಕಾ ಸರಿ ಅದು ಯಾಕೆ ಯಾವಾಗ ಬರುವಂತದ್ದು ವಿದ್ಯಾರ್ಥಿಗಳಿಂದ ಮನೆ ಕೊಡೋದು ಯೂನಿವರ್ಸಿಟಿ ಹೋಗ್ತದೆ ಹಲವಾರು ಸಮಸ್ಯೆಗಳನ್ನು ಹೇಳಿದ್ರು ಈಗ ಮಾರ್ಕ್ಸ್ ನ ಸಮಸ್ಯೆ ನೀವು ಹೇಳಿದ್ರಿ ನಾವು ರೆಡಿ ಮಾಡಿಟ್ಟಿದ್ದೇವೆ ಪ್ರಿಂಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಡಾಟಾ ಇಲ್ಲ ಅಂತ ಹೇಳ್ಕೊಂಡು ಯಾರು ಹ್ಯಾಕ್ ಮಾಡಿದ್ರು ಎಂಬುದು ನಿಮ್ಮ ನಾವು ಮೀಟ್ ಆದಾಗ ನೀವು ಹೇಳಿರೋ ವಿಷಯಗಳು ಸರಿ ಸರ್ ಇಷ್ಟೊಂದು ವಿದ್ಯಾರ್ಥಿಗಳು ಇದೊಂದು ಸ್ವಲ್ಪ ಮಟ್ಟದ ವಿದ್ಯಾರ್ಥಿ ನಿಮ್ಗೆ ಗೊತ್ತಿರಿ ಮ್ಯಾಂಗ್ಲೂರ್ ಸಿಟಿ ಎಷ್ಟು ಸ್ಟೂಡೆಂಟ್ಸ್ ಬರ್ತದೆ ಹೇಳ್ಕೊಂಡು ಎಲ್ಲ ಸ್ಟೂಡೆಂಟ್ಸ್ ಕಾಲೇಜ್ಗಳಿಗೆ ಹೋಗ್ತಾರೆ ಸರ್ ನಮ್ದು ರಿಸಲ್ಟ್ ಬರ್ತಿಲ್ಲ ರಿಸಲ್ಟ್ ಬರ್ತಿಲ್ಲ ಅಪ್ಡೇಟ್ ಆಗ್ತಿಲ್ಲ ಇದು ಯು ಸಿ ಎಸ್ ಅಪ್ಡೇಟ್ ಇದು ಪೋರ್ಟಲ್ ಅಲ್ಲಿ ಅಪ್ಡೇಟ್ ಆಗ್ತಿಲ್ಲ ನೀವು ಹೇಳ್ತೀರಿ ಸರ್ ನಮ್ಮ ಕೈಯಲ್ಲಿ ಏನಿಲ್ಲ ಎಲ್ಲ ರಾಜ್ಯ ಸರ್ಕಾರದ ಕೈಯಲ್ಲಿದೆ ಅಂತ ಹೇಳ್ತೀರಿ ಆದರೆ ಎಲ್ಲ ವಿದ್ಯಾರ್ಥಿಗಳು ಕಾಲೇಜಿಗೆ ಫಸ್ಟ್ಗೆ ಫೀಸ್ ತುಂಬುವಂಥದ್ದು ಕಾಲೇಜಿಂದ ನಂತರ ಯೂನಿವರ್ಸಿಟಿಗೆ ಹೋಗುವಂಥದ್ದು ನಂತರ ಗೌರ್ಮೆಂಟ್ಗೆ ಹೋಗುವಂಥದ್ದು ಇದೊಂದು ಎರಡು ಮೂರು ವಿಧ ಪದ ಆಗಿರ್ಬೋದು ಆದ್ರೆ ವಿದ್ಯಾರ್ಥಿಗಳು ಕಾಲೇಜ್ ಪ್ರಿನ್ಸಿಪಾಲ್ ಅಥವಾ ಮಾತಾಡಿದಾಗ ಎಚ್ ಓಡಿ ಅಥವಾ ಮಾತಾಡಿದಾಗ ಹೇಳ್ತಾರೆ ನೀವು ನನ್ನತ್ರ ಕೇಳಲಿಕ್ಕಿಲ್ಲ ನಾವು ಯೂನಿವರ್ಸಿಟಿಗೆ ಹಾಕಿಬಿಟ್ಟು ಯೂನಿವರ್ಸಿಟಿ ತಲೆ ಮೇಲೆ ಹಾಕ್ತಾರೆ ಆದ್ರೆ ವಿದ್ಯಾರ್ಥಿಗಳು ಕ್ಲಾಸ್ಗೆ ಹೋಗಬೇಕಾ ಅಲ್ಲಿ ಕಾಲೇಜ್ ಹೊರಗಡೆ ಪ್ರೊಟೆಸ್ಟ್ ಮಾಡ್ಬೇಕಾ ವಿಷಯಗಳನ್ನು ಎಲ್ಲಿ ಎಲ್ಲಿಗೆ ಹೋಗುದು ಸರ್ ಈಗ ನಾವು ಅದ್ರಾಗ ಎರಡು ಮೂರು ಸಲ ನಿಮ್ಮನ್ನು ಮೀಟ್ ಆದ್ವಿ ಹೇಳಿದ್ರೆ ನಾ ಮೀಟಿಂಗ್ ಅಲ್ಲಿ ಹಿಡ್ತೇನೆ ಇದು ಒಬ್ಬನ ಡಿಸಿಷನ್ ಅಲ್ಲ ಸಿಂಡಿಕೇಟ್ ಅಲ್ಲಿ ಚರ್ಚೆ ಆಗಬೇಕು ಇದಕ್ಕೆ ನನ್ನ ಮೇಲೆ ಅಧಿಕಾರಿಗಳಿದ್ದಾರೆ ಸಚಿವರಿದ್ದಾರೆ ಅವ್ರೆಲ್ಲ ಡಿಸ್ಕಸ್ ಆಗಬೇಕು ಎಲ್ಲ ವಿಷಯದ ಕುಲಪತಿಗಳು ನಿಮ್ಮನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ನಾನು ಮಾತ್ರ ಏನು ಹೇಳಿಲ್ಲ ಅಪಾಯಿಂಟ್ಮೆಂಟ್ ತಗೊಳ್ಳೋದೇ ಯಾವ ವಿದ್ಯಾರ್ಥಿಗಳಾಗಲಿ ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ ಆದರೂ ಕೂಡ ನೀವು ಬಂದಾಗ ಪ್ರಯರ್ ಅಪಾಯಿಂಟ್ಮೆಂಟ್ ತಗೊಳ್ಳೋದಿದ್ದಾಗಲೂ ಕೂಡ ನಿಮ್ಮನ್ನ ಒಳಗಡೆ ಕರ್ಕೊಂಡು ನಾನು ಗೌರವದಿಂದ ನೋಡಿದ್ದಾರೆ ಸೊ ಪ್ಲೀಸ್ ಡೋಂಟ್ ಯೂಸ್ ದಟ್ ವರ್ಡ್ ನಮ್ಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಿಲ್ಲ ಇವತ್ತು ಯಾರಿಗೂ ನಿರ್ಬಂಧ ಇರಲಿಲ್ಲ ಯಾರು ಹಿರಿಯರು ಬರಬಹುದು ವಿದ್ಯಾರ್ಥಿಗಳು ಒಳಗಡೆ ಬರಬಹುದು ಇಲ್ಲಿ ಬಂದು ನಿಮ್ಮನ್ನು ಭೇಟಿ ಮಾಡಬೇಕು ಹಾಗಾಗಿ ತಳ್ಳು ಮಾಡಿದ್ವಿ ಒಡೆದಾಕಿದ್ವಿ ಅದೆಲ್ಲ ಪ್ಲೀಸ್ ಡೋಂಟ್ ಡೂ ದೂ ಕನ್ವೇಸ್ ವಾಕ್ ಇನ್ ಟು ಯುವರ್ ಆಫೀಸ್ ಆಫೀಸ್ ಐ ಮೀನ್ ಪಬ್ಲಿಕ್ ಆಫೀಸ್ ಅದು ಹಾಗಾಗಿ ಅದರದ್ದು ನಿರ್ಬಂಧ ಅಲ್ಲ ಎರಡನೇದು ತಾವು ಎಲ್ಲರೂ ಗಮನಿಸಬೇಕು ವಿಶ್ವವಿದ್ಯಾನಿಲಯದಲ್ಲಿ ಸ್ವಂತ ಸಾಫ್ಟ್ವೇರ್ ಇದ್ದ ಮೇಲೆ ಯು ಯು ಸಿ ಎಂ ಎಸ್ ಅಂತ ಒಂದು ಸಾಫ್ಟ್ವೇರ್ ಬಂತು ನಿಮ್ಗೆಲ್ಲ ಗೊತ್ತಿರಬೇಕು ವಿಶ್ವವಿದ್ಯಾನಿಲಯದ ಕುಲಪತಿಯಿಂದ ಹಿಡಿದು ರೆಜಿಸ್ಟ್ರಾರ್ಡ್ ಇವ್ಯಾಲ್ಯೂಷನ್ ಹಿಡಿದು ಸರ್ಕಾರದ ಜೊತೆಗೆ ದಿವಸ ನಾವು ಫೈಟ್ ಮಾಡ್ತಾ ಇದ್ದೇವೆ ಯಾವುದೇ ಸಿಂಡಿಕೇಟ್